ಸರ್, ತಮ್ಮ ಹೆಸರು?
ಎಸ್ ರಾಜು ಅಂತ, ನಂಜನಗೂಡು, ಮೈಸೂರಲ್ಲಿ ವಾಸ ಇದೆ.
ಯಾವ ಊರು ಸರ್?
ಚಾಮರಾಜನಗರ.
MP ಇದು ಶ್ರೀನಿವಾಸ ಪ್ರಸಾದ್.
ಚಾಮರಾಜನಗರ ಕ್ಷೇತ್ರ.
ಹಾಂ, ಚಾಮರಾಜನಗರ ಕ್ಷೇತ್ರ. ಶ್ರೀನಿವಾಸ ಪ್ರಸಾದ್ ನಿಂತ್ಕೊಳ್ಳಲ್ಲ ಅಂತ ಅವ್ರು ಮೊದಲೇ ಹೇಳಿಬಿಟ್ಟಿದ್ದಾರೆ. ಅದರ ಬದಲು ಬೇರೆ ಕ್ಯಾಂಡಿಡೇಟ್ ಬರ್ತಾರೆ. ಯಾರೇ ಬಂದರೂ ಮೋದಿ ಹಾಲೆ ತಪ್ಸೋಕ್ಕಾಗಲ್ಲ. ಮೋದಿನೇ ಫೇವರೇಟ್.
ಮೋದಿ ಹವಾ ಇದೆ.
ಹೌದು, ಮೋದಿನೇ ಹವಾ. ಸೆಂಟ್ರಲ್ಲಿ ಮೋದಿ ಬರಲೇಬೇಕು. ಮೋದಿ ಬರದೇ ಇದ್ದರೆ ಅದಕ್ಕೆ ಬೆಲೆ ಇರೋಲ್ಲ. ದೇಶ ಅಧೋಗತಿಗೆ ಬಂದುಬಿಡುತ್ತೆ, ಮತ್ತೆ ಬ್ಯಾಕ್ ಬಂದುಬಿಡುತ್ತೆ. ಇನ್ನು ಮುಂದುವರಿಬೇಕು ಅಂದರೆ ಮೋದಿನೇ ಪ್ರಧಾನಮಂತ್ರಿ ಆಗಬೇಕು.
ಸರ್, ಅದೇ ಅವ್ರದ್ದು ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದಾರೆ ಹಾಗಾದ್ರೆ ಅವರ ಡೆವಲಪ್ಮೆಂಟ್.
ಹೌದೌದು, ಖಂಡಿತ 100%, 100ಕ್ಕೆ 100. ಮೋದಿ ಇಲ್ಲದಿದ್ದರೆ ಕಾಶಿ ಎಲ್ಲ ಆಗ್ತಾಯಿತ್ತು, ಅಯೋಧ್ಯೆ ಎಲ್ಲ ಆಗ್ತಾಯಿತ್ತು. ನೀವೇ ಹೇಳಿ, ಈಗ ಕಣ್ಣೆದುರು ನಡೀತಾ ಇದೆಯಲ್ಲ ಅವರವರ ಕೆಲಸಗಳು. ಮೋದಿದು ಅದನ್ನು ಹೇಳೋದಕ್ಕೆ ಆಗಲ್ಲ. ಪ್ರಾಮಾಣಿಕ ವ್ಯಕ್ತಿ, ದೇಶಭಕ್ತ. ಅವರು ಯಾವುದೇ ಒಂದು ಹಗರಣ ಇಲ್ಲ. ಅವರಾಗಿದ್ದು ಸ್ವಂತಕ್ಕೆ ಏನೂ ಮಾಡಿಕೊಂಡಿಲ್ಲ. ಇದಕ್ಕಿಂತ ನಮಗೆ ಉನ್ನತವಾದ ವ್ಯಕ್ತಿ ಬೇಕೇ ನಮಗೆ? ಯಾರ್ಯಾದರೂ ಇಲ್ಲಿವರೆಗೆ ಈ ರೀತಿ ಪ್ರಧಾನಮಂತ್ರಿ ಆಗಿರೋದು ನೋಡಿದ್ದೀರಾ? ಅವ್ರ ತಾಯಿ ತೀರ್ಕೊಂಡಾಗ ಅವರೇ ಹೆಗಲು ಕೊಟ್ಟು ಬರೀ ಕೇವಲ ಒಂದು 50 ಜನ ಮಾತ್ರ ಸಂಸ್ಕಾರ ಮಾಡಿದ್ರು. ಬೇರೆ ಅದೇ ರಾಜಕೀಯ ವ್ಯಕ್ತಿ ಬೇರೆ ಯಾರೇ ಆಗಿದ್ರೂ ಅದನ್ನು ವಿಜೃಂಭಣೆಯಿಂದ ಮಾಡೋರು, ಅದನ್ನು ಸಂಸ್ಕಾರನೂ ಕೂಡ ವಿಜೃಂಭಣೆಯಿಂದ ಮಾಡೋರು. ಆದರೆ ಮೋದಿ ಹಂಗಲ್ಲ, ನಿಸ್ವಾರ್ಥ ಸೇವೆ ಅವ್ರದ್ದು. ಇಂಥ ಒಬ್ಬ ನಾಯಕನ ನಾವು ಕಳ್ಕೊಂಡ್ರೆ ಮತ್ತೆ ಈ ಜನ್ಮದಲ್ಲಿ ಇಂಥ ಪ್ರಧಾನಿ ನಾವು ನೋಡೋಕ್ಕಾಗೋದಿಲ್ಲ. ಆದ್ದರಿಂದ ನಾವು ಮೋದಿನೇ ಬರಬೇಕು. ಇನ್ನೂ ಒಂದು 10 ವರ್ಷ ಕಾಲ ಮೋದಿನೇ ಇದ್ದರೂ ದೇಶ ಸುಭಿಕ್ಷವಾಗಿ ಜಗತ್ತಿನಲ್ಲಿ ಮೊದಲನೇ ಸ್ಥಾನಕ್ಕೆ ನಮ್ಮ ಈ ಭಾರತ ದೇಶ ಬರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಕೆಲವರು ಅವ್ರು ಮಾಡೋ ಡೆವಲಪ್ಮೆಂಟ್ಸ್ಗಳೆಲ್ಲ ಕಾಣಿಸೋದಿಲ್ಲ, ಸುಮ್ಮನೆ ಬರೀ ಭಾಷಣ ಆಗ್ತದೆ.
ಇಲ್ಲ, ನೀವೇ ಕಣ್ಣಾರೆ ನೋಡ್ತಿರಲ್ಲ. ಈ ಕಣ್ಣಾರೆ ನೋಡಿ ಯಾವ್ದಾದ್ರು ಹಗರಣ ಇದೆಯಾ ತೋರಿಸಿ, ಅವ್ರದ್ದು ಯಾವ್ದಾದ್ರು ಒಂದು ಹಗರಣ ಇದೆಯಾ ಅಂತ.
ಕೆಲಸ ಮಾಡೋದನ್ನ ಅವರು ಹೇಳ್ಕೊಳ್ಳಲ್ಲ, ನೀವೇ ಗುರ್ತಿಸ್ಬೇಕು ಅದನ್ನು.
ಮೋದಿದು ಇದುವರೆಗೆ ಯಾವ್ದಾದ್ರು ಒಂದು ಹಗರಣದಲ್ಲಿ ಇದ್ದಾರೆ ಅಂತ ತೋರಿಸಿ. ಯಾರೂ ಹೇಳ್ತಾ ಇಲ್ಲ. ಪ್ರತಿಯೊಬ್ಬ ಜನಾಂಗನೂ ಕೂಡ ಒಪ್ಕೊಳ್ತಾ ಇದ್ದಾರೆ. ಪ್ರತಿಯೊಬ್ಬ ಜನಾಂಗನೂ ಕೂಡ ಮೋದಿ ಬಗ್ಗೆ ಮೆಚ್ಚುಗೆ ಇದ್ದಾರೆ. ಅದ್ರ ಬಗ್ಗೆ ನಾವು ಎರಡು ಮಾತು ಹೇಳೋಂಗೇ ಇಲ್ಲ.
ಈ ಸ್ವಿಸ್ ಬ್ಯಾಂಕಿಂದ ಅಮೌಂಟ್ ತರ್ತಾರೆ ಮೋದಿ ಅವರು ಹೇಳಿದ್ರು, ತರ್ತೀವಿ ಕೊಡ್ತೀವಿ ಅಂತ ಹೇಳಿದ್ರು, ಯಾಕೆ ಕೊಡ್ಲಿಲ್ಲ ನಮಗೆ ಅಂತ ಕೆಲವರು ಕೇಳ್ತಾರೆ.
ಪ್ರೂಫ್ ಎಲ್ಲಿದೆ? ಎಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ? ಸ್ವಿಸ್ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಹಣ ನಮ್ಮ ಭಾರತ ದೇಶದ ಒಬ್ಬೊಬ್ಬರಿಗೂ 15 ಲಕ್ಷ ಕೊಡಬಹುದು ಆ ಹಣದ ಹಣ ಅಂತ ಹೇಳಿದ್ದಾರೆ ಹೊರತು ತಂದು ಕೊಡ್ತೀನಿ ಅಂತ ಅವ್ರು ಎಲ್ಲೂ ಹೇಳಿಲ್ಲ.
ಕೊಡ್ತೀನಿ ಅಂತ ಹೇಳಿ.
ಎಲ್ಲಿದೆ ಪ್ರೂಫು? ಯಾವ ಇದ್ರಲ್ಲಿ ಹೇಳಿದ್ದಾರೆ? ಅಷ್ಟು ಹಣ ಅಲ್ಲಿದೆ, ಅದನ್ನು ಹಂಚಿದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ 15 ಲಕ್ಷ ಆಗುತ್ತೆ, ಕೊಡಬಹುದು ಅಂತ ಹೇಳಿದ್ದಾರೆ ಹೊರತು ಆ ತಂದು ಕೊಡ್ತೀನಿ ಅಂತ ಹೇಳಿಲ್ಲ.
ಗೌಡ್ರೆ ಬನ್ನಿ.
ನಾವು ಇದುವರೆಗೂ ಅದನ್ನು ಎಲ್ಲೂ ಕೇಳಿಲ್ಲ. ಸುಮ್ಮನೆ ಅದನ್ನ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಷ್ಟೆ.
ಹೌದು, ಹೇಳೋದು ಸ್ಟೇಟ್ಮೆಂಟ್ನ ತಿರುಗಿಸಿ.
ಹಾಂ, ಇವತ್ತು ನೀವು ಹೇಳ್ದಂಗೆ ಎಷ್ಟೋ ಸ್ಟೇಟ್ಮೆಂಟ್ಗಳನ್ನ ಹಂಗೆ ಹೇಳ್ದಿದ್ದನ್ನು ಎಲ್ಲಿ ಅದನ್ನೇ ಪ್ರೂವ್ ಮಾಡ್ತಾ ಇಲ್ವಲ್ಲ ಅವರು. ಹಂಗೆ ನಾ ಹೇಳಿದ್ ತಿರುಗಿಸಿ ಮಾಧ್ಯಮದವರು ತಿರುಗಿಸಿ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದು ನಾವು ಹೇಳಿದ್ದನ್ನು ಹೇಳ್ದೆ ಅಂತ ಹೇಳಲ್ಲ ಎಲ್ಲೂ. ಓ, ಮಾಧ್ಯಮದವ್ರು ತಿರುಗಿಸಿ ಹೇಳ್ಬಿಟ್ಟಿದ್ದಾರೆ ಅಂತ ತಾವು ಹೇಳಿದ್ದನ್ನು ಒಪ್ಕೊಳ್ಳಲ್ಲ. ಅದೇ ರೀತಿ ಇದನ್ನು ನಾನು ಮಾಡೋದನ್ನು ಅವ್ರು ಹೇಳ್ಕೊಳ್ಳಲ್ಲ, ಕೆಲಸ ಮಾಡಿ ತೋರಿಸ್ತಾರೆ. ಕೆಲವರು ಹೇಳ್ತಾರೆ, ಮಾಡೋದಿಲ್ಲ. ಇವರು ಮಾತು ಆಡೋದಿಲ್ಲ, ಕೆಲಸ ಮಾಡಿ ತೋರಿಸ್ತಾರೆ. ಅದು ಇಲ್ಲಿವರೆಗೂ ನಡೆದು ಬಂದಿದೆ. ಅದೇ ರೀತಿ ಒಂದು ವಿಧದಲ್ಲಿ ಹೇಳಿದರೆ, ಈಗ ನೋಡಿ 11 ದಿನ ವ್ರತದಲ್ಲಿ ಇದ್ಕೊಂಡು ಆ ಅಯೋಧ್ಯೆಯಲ್ಲಿ ಅವರು ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ಪ್ರಧಾನಿ ತಾನೇ ಅವರು ಇದನ್ನು ಮಾಡ್ತಾರೆ, ವ್ರತ ಆಚರಿಸ್ತಾರೆ. ಲಾಸ್ಟ್ ಟೈಮ್ ನವರಾತ್ರಿ ಟೈಮಲ್ಲಿ ಅವರು ಫಾರಿನ್ಗೆ ಹೋಗಿದ್ದಾಗ 9 ದಿನವೂ ಕೂಡ ನವರಾತ್ರಿ ಉಪವಾಸ ಇದ್ದು ಫಾರಿನಲ್ಲಿ ಬಂದರು.
9 ದಿನ
ಈ ರೀತಿ ಇದುವರೆಗೆ ಯಾರಾದರೂ ಇದ್ದಾರೆ? ದೈವ ಪುರುಷ, ದೈವಾಂಶ ಸಂಭೂತ ಅಂತಲೇ ಹೇಳಬೇಕು ಅವ್ರನ್ನ ನಾವು. ಬೇರೆ ಯಾರಿಂದಲೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅದನ್ನು. ಇದುವರೆಗೂ ಇವ್ರು ನಡೆದಿರೋ ಪ್ರಧಾನಿಗಳಲ್ಲಿ ಯಾರಾದರೂ ಇದ್ದಾರೆ ಅಂತವರು ನೀವೇ ಹೇಳಿ. <laughs> ದೇವೇಗೌಡರು ಇವತ್ತಿನ ಪೇಪರಲ್ಲಿ ಹೇಳಿದಾರಲ್ಲ, ನಾನು ವಾಜಪೇಯಿ ಮತ್ತು ಇವರು ಮನಮೋಹನ್ ಸಿಂಗು ಮಾಡದೇ ಇದ್ದ ಕೆಲಸ ಮೋದಿ ಇವತ್ತು ಮಾಡ್ತಾಯಿದ್ದಾರೆ, ನಾನು ತುಂಬ ಮೆಚ್ಚಿಕೊಂಡಿದ್ದೀನಿ ಅವ್ರನ್ನ ಅಂತ ದೇವೇಗೌಡರೇ ಹೇಳ್ತಾ ಇದ್ದಾರಲ್ಲ, ಹಿರಿಯ ಮುತ್ಸತಿ ರಾಜಕಾರಣಿಯವರು.
ಬನ್ನಿ ಬನ್ನಿ. ಮನ್ಮೋಹನ್ ಸಿಂಗ್ ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ ಇವರು.
ಹಾಂ, 10ಕ್ಕೊಂದು ಮುತ್ತು ಕಟ್ಟೋಂಗೆ ಒಂದು ಮಾತು ಹೇಳಿದ್ದಾರೆ ಇವತ್ತು ಪೇಪರಲ್ಲಿ ಅವರು, ದೇವೇಗೌಡರು. ಅವರು ಮುತ್ಸತಿ ರಾಜಕಾರಣಿ, ಎಲ್ಲ ಅಳೆದು ತೂಗಿ ನೋಡಿ ಇದು ಮಾಡಿದ್ರು. ಅಂಥವ್ರು ಮೋದಿನ ಬಗ್ಗೆ ಭಾಳ ಮೆಚ್ಕೊಂಡು ಮಾತಾಡಿದ್ದಾರೆ. ಆದ್ದರಿಂದ ನಾವೆಲ್ಲ ಏನು ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರೇ ಒಪ್ಕೊಂಡಿರುವಾಗ ಅಲ್ವೇ. ಮುಸ್ಲಿಮ್ಸ್ಗೆ ಮಕ್ಕಾ ಮದೀನಾ ಇದೆ, ನಮಗೆ ಈ ರಾಮ ಅಯೋಧ್ಯೆ ರಾಮ ಹಿಂದೆ 500 ವರ್ಷಗಳಿಂದ ಅದು ಹಿಂದೂ ಇತ್ತು ಅಂತ ಸುಪ್ರೀಂ ಕೋರ್ಟೇ ಜಡ್ಜ್ಮೆಂಟ್ ಕೊಟ್ಟಿದೆ. ಪವಿತ್ರವಾದ ಗ್ರಂಥ ಅವ್ರಿಗೆ ಬೇರೆಯವ್ರಿಗೂ ಇದೆ. ಈಗ ಸಿಖ್ಖರಿಗೆ ಅಮೃತಸರ ಇದೆ, ಪವಿತ್ರ ದೇವಸ್ಥಾನ ಅದು. ಮುಸ್ಲಿಮ್ಸ್ ಇಸ್ಲಾಂ ಧರ್ಮಕ್ಕೆ ಮೆಕ್ಕಾ ಮದೀನಾ ಇದೆ. ನಮ್ಗೆ ಹಿಂದೂ ಧರ್ಮಕ್ಕೆ ಅಯೋಧ್ಯೆ ಅನ್ನೋದು ಬೇಕಲೇ ಬೇಕು ತಾನೆ, ಬೇರೆ ಯಾವುದಿದೆ ದೇವಸ್ಥಾನ? 500 ವರ್ಷಗಳ ಹಿಂದೆ ರಾಮ ಜನ್ಮ ತಾಳಿದ್ದ ರಾಮ ಜನ್ಮಭೂಮಿ ಅಂತ ಮೊದಲಿಂದ ಇದೆಯಲ್ಲ, ಅದಕ್ಕೆ ಹಲವಾರು ಘಟನೆಗಳು ನಡೆದೋಗಿದೆ. ಆದರೂ ಕೂಡ ಸುಪ್ರೀಂ ಕೋರ್ಟ್ ಉತ್ಖನನದ ನಂತರ ಸುಪ್ರೀಂ ಕೋರ್ಟ್ಗೆ ಅದು ಮನವರಿಕೆಯಾಗಿ ರಾಮ ಜನ್ಮಭೂಮಿ ಅದು, ಅದರಲ್ಲಿ ರಾಮ ದೇವಸ್ಥಾನ ಕಟ್ಟಿಬಂದು ಸುಪ್ರೀಂ ಕೋರ್ಟೇ ಹೇಳಿದೆ. ಅದಕ್ಕಾಗಿ ಲಕ್ಷಾಂತರ ಜನ ಹೋರಾಟ ಮಾಡಿದ್ದಾರೆ, ಸಾಧು ಸಂತರು ಹಿಂದೂ ಧರ್ಮದೆಲ್ಲರೂ ಮಾಡಿದ್ದಾರೆ. ಇವತ್ತು ಅದರ ಆಸೆ ಕೈಗೂಡ್ತಾ ಇದೆ ಮೋದಿಯಿಂದ. ಅಯೋಧ್ಯೆಯಲ್ಲಿ ಎಲ್ಲ ಜನಾಂಗದವರು ಕೂಡ ಅಯೋಧ್ಯೆ ರಾಮದನ್ನು ಪೂಜೆ ಮಾಡ್ತಾಯಿದ್ದಾರೆ. ಇವತ್ತಿನ ದಿವಸ ನಮ್ಮ ಹಿಂದೂ ಧರ್ಮದವರು ಅಲ್ಲದೆ ಇಸ್ಲಾಂ ಧರ್ಮದವರು ಕೂಡ, ಮುಸ್ಲಿಂ ಬಾಂಧವರು ಕೂಡ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ.
ಅವರು
ಈಗ ಕಾಲ್ನಡಿಗೆಲಿ ಪಾಪ ಒಂದು ಹೆಣ್ಣು ಮಗಳು ಹೋಗ್ತಾ ಇದ್ದಾಳೆ.
ಕಾಲ್ನಡಿಗೆನಲ್ಲಿ ಸಾವಿರಾರು ಕಿಲೋಮೀಟ್ರು ಕ್ರಮಿಸಿದ್ದಾಳೆ. ಅದೇ ರೀತಿ ಇಸ್ಲಾಂ ಧರ್ಮದಲ್ಲಿ ಮುಸ್ಲಿಂ ಬಾಂಧವರು ಕೂಡ ಭಾಳ ಇಷ್ಟಪಟ್ಟು ರಾಮನ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ. ಇವತ್ತಿನ ಪೇಪರ್ ನೋಡಿ ಫಾರೂಕ್ ಅಬ್ದುಲ್ಲಾ ಅವ್ರು ಹೇಳಿದ್ದಾರೆ, ರಾಮ ಒಬ್ಬರಿಗೆ ಅಲ್ಲ ಇಡೀ ವಿಶ್ವಕ್ಕೆ ದೇವರು ಅಂತ ಹೇಳಿದ್ದಾರೆ. ಅವ್ರ ಬಾಯಲ್ಲಿ ಮಾತು ಬರಬೇಕಾದ್ರೆ ಮುಸ್ಲಿಮರಲ್ಲೂ ಕೂಡ ಒಂದು ಸ್ವಲ್ಪ ಪರಿವರ್ತನೆ ಆಗ್ತಾ ಇದೆ. ಆಗ ಈ ಮುಸ್ಲಿಂ ಬಾಂಧವರು ಹಿಂದೂಗಳು ಎರಡೂ ಕಂಬೈಂಡಾಗಿ ಇದು ಮಾಡಿದಾಗ ದೇಶ ಇನ್ನೂ ಅಭಿವೃದ್ಧಿ ಹತ್ರ ಹೋಗುತ್ತೆ. ಯಾವ ವಿಧವಾದ ಗಲಾಟೆ ವಗೈರೆ ಏನೂ ಇರಲ್ಲ. ಅವರಲ್ಲೂ ಕೂಡ ಒಳ್ಳೆಯ ಜನ ಇದ್ದಾರೆ.
ಜನರು ಇದ್ದಾರೆ.
ಮುಸ್ಲಿಂ ಬಾಂಧವ್ರನ್ನೂ ಕೂಡ ದೈವತ್ವ ಇದೆ. ಧರ್ಮದಲ್ಲಿ ಅವರು ಮುಸ್ಲಿಮ್ಸೇ ಹೇಳೋದಾದರೆ, ಶಿಸ್ತಿನಲ್ಲಿ ಕ್ರಿಶ್ಚಿಯನ್ಸು. ನಾವು ಹಿಂದೂಗಳು ಒಗ್ಗಟ್ಟಾಗಲ್ಲ, ಇದೇ ಬಂದಿರೋದು. ಆದ್ದರಿಂದ ಮುಸ್ಲಿಮ್ಸ್ ಆ್ಯಂಡ್ ಹಿಂದೂ ಇಬ್ಬರು ಒಂದಾಗ್ಬಿಟ್ರೆ ನಮ್ಮ ಭಾರತದಲ್ಲಿ ಇಡೀ ಪ್ರಪಂಚದಲ್ಲೇ ಭಾರತ ನಂಬರ್ 1 ಆಗುತ್ತೆ. ಈಗ ಜಗತ್ತೇ ಕೂಡ ನೋಡ್ತಾ ಇದೆಯಲ್ಲ, ರಾಮ ದೇವಸ್ಥಾನಕ್ಕೆ ಜಗತ್ತಿಂದ ಹೊರಗಡೆಯಿಂದ ಬೇಜಾನು ಜನ ಬರ್ತಾ ಇದ್ದಾರಲ್ಲ, ಲೀಡರ್ಸ್ಗಳೆಲ್ಲ ಬರ್ತಾ ಇದ್ದಾರಲ್ಲ, ಪ್ರತಿಯೊಬ್ಬನಿಗೂ ರಾಮ ರಾಮ ಅನ್ನೋದು ಮನವರಿ ಎದೆಯಲ್ಲಿ ಬಂದ್ಬಿಟ್ಟಿದೆಯಲ್ಲ. ನಮ್ಮ ಕರ್ನಾಟಕಕ್ಕೂ ಅಯೋಧ್ಯೆಗೂ ಒಂದು ನಂಟಿದ್ದಂಗೆ. ಆಂಜನೇಯ ಕರ್ನಾಟಕ ಅಂಜನಾದ್ರಿ ಬೆಟ್ಟದಲ್ಲಿದ್ದಾನೆ, ರಾಮ ಅಯೋಧ್ಯೆಯಲ್ಲಿದ್ದಾನೆ.
ಅಂದ್ರೆ ಈ ದೇವಸ್ಥಾನ ಕಟ್ಟೋದ್ರಿಂದ ನಮ್ಮ ದೇಶದ ಪ್ರತಿಷ್ಠೆಯನ್ನು ಕೂಡ ಹೆಚ್ಚಿಸುತ್ತೆ
ಒಂದಕ್ಕೊಂದು ಲಿಂಕ್ ಇದ್ದಂಗೆ. ಪ್ರತಿಷ್ಠೆನೂ ಒಂದು, ನಮ್ಮ ಹಿಂದೂ ಧರ್ಮದ ಐಕ್ಯತಾ ಭಾವನೆ ಬೆಳೀತದೆ ಅಂತ ನನ್ನ ಭಾವನೆ.
ಸರ್. ಈಗ ಡಿಫೆನ್ಸಲ್ಲಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ಭದ್ರತೆಯಲ್ಲಿ
ಈಗ ನರೇಂದ್ರ ಮೋದಿಯವರು ಬಂದ ಮೇಲೆ ಅವರಿಗೆ ಆರ್ಮಿಗೆ ಸಲ್ಲಬೇಕಾದ ವ್ಯವಸ್ಥೆಗಳೆಲ್ಲ ಪೂರ್ತಿ ಫ್ರೀಡಮ್ ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ಎಕ್ವಿಪ್ಮೆಂಟ್ಸ್ ಏನೇನು ಬೇಕು ಅಂತಲೇ ಎಲ್ಲನೂ ಒದಗಿಸ್ಕೊಟ್ಟಿದ್ದಾರೆ. ಫಸ್ಟ್ ಪ್ರಿಫರೆನ್ಸ್ ಆರ್ಮಿಗೆ ಏನು ಮಾಡಬೇಕು ಅಂತ ಎಲ್ಲ ಮಾಡಿಕೊಟ್ಟಿದ್ದಾರೆ. ಎಕ್ವಿಪ್ಮೆಂಟ್ಸು ಏನೇನು ಬೇಕು ಇವತ್ತಿನ ದಿವಸ ಪರಿಸ್ಥಿತಿಯಲ್ಲಿ ಒಂದು ದೇಶ ಸಡನ್ನಾಗಿ ಯುದ್ಧ ಮಾಡಬೇಕು ಅಂದರೆ ಏನೇನು ಇದು ಬೇಕು ಅನ್ನೋದನ್ನೆಲ್ಲನೂ ಪೂರೈಸಿದ್ದಾರೆ. ಅದು ನಮಗೆ ಸೈನಿಕರಿಗೂ ಒಂದು ಹೆಮ್ಮೆನೇ. ಇವತ್ತಿನ ದಿವಸ ಯಾವ ಪ್ರಧಾನಿ ಹೋಗಿ ಸೈನಿಕರ ಜೊತೆಲಿ ಹೋಗಿ ದೀಪಾವಳಿ ಹಬ್ಬ ಆಚರಿಸ್ತಿದ್ರು? ಹಾಂ, ಅವ್ರ ಮಧ್ಯದಲ್ಲಿ ನಿಂತ್ಕೊಂಡು ದೀಪಾವಳಿ ಹಬ್ಬ ಆಚರಿಸಿ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನಾವಿದ್ದೀನಿ ಅಂತ.
ಸರಿ, ಅಲ್ಲಿಗೆ ಹೋಗ್ತಾ ಇದಾರಲ್ಲ, ಬಾರ್ಡ್ರಿಗೆ ಹೋಗ್ತಾ ಇದಾರೆ ಅವರು.
ಬಾರ್ಡ್ರಿಗೆ
ಬಾರ್ಡ್ರಿಗೆ ಹೋಗಿ ಮಾಡ್ತಾ ಇದ್ದಾರಲ್ಲ, ಅದಕ್ಕಿಂತ ಬೇಕೆ?
ಹೌದು.
ಯಾವ ಪ್ರಧಾನಿ ಹೋಗಿ ಮಾಡಿದ್ದಾರೆ ಇಲ್ಲಿವರೆಗೆ? ಯಾರೂ ಮಾಡಿಲ್ಲ. ಅವ್ರಿಗೆ ಅವರು ಹಿಂದೆ ಇದ್ದು ಎಷ್ಟು ಇದರಿಂದ ಸಲ್ಲಬೇಕಾದಕ್ಕೆ ಯಾವುದೇ ಇದು ಸಂದಿರಲಿಲ್ಲ. ಈಗ ಮೋದಿ ಬಂದ ಮೇಲೆ ಅವರಿಗೆ
ಪ್ರಾಣ ರಕ್ಷಣೆಗೆ
ಪ್ರಾಣ ರಕ್ಷಣೆಗೆ ಏನು ಬೇಕು, ಅವ್ರದ್ದು ಎಕ್ವಿಪ್ಮೆಂಟ್ಸ್ ಎಲ್ಲ ಪ್ರತಿಯೊಂದನ್ನು ಒದಗಿಸ್ಕೊಟ್ಟಿದ್ದಾರೆ.
ಹೆಲ್ಮೆಟ್ ಆಗ್ಬೋದು, ಗ್ಲೌಸ್ ಆಗ್ಬೋದು, ಜಾಕೆಟ್ಸ್.
ಈವನ್ ಪೇಮೆಂಟಲ್ಲೂ ಕೂಡ ಇದು ಮಾಡಿದ್ದಾರೆ. ಆದ್ದರಿಂದ ಮೋದಿ ಅದೇ ಹೇಳೋದಿಲ್ಲ, ಕೆಲಸನ ಮಾಡಿ ತೋರಿಸ್ತಾರೆ.
ಅದನ್ನು
ಆಸ್ಟರ್ ಡ್ಯಾಮು ಜ್ಯೋತಿಷಿ ಹೇಳಿದ್ರಲ್ಲ, astrologer, India's become powerful country ಅಂತ ಹೇಳಿದ್ರಲ್ಲ, ಅದು ನಿಜ ಆಯ್ತಾ ಇದೆ.
ಹೌದು, ಇಲ್ಲ ಹೋದ.
ಆ ವ್ಯಕ್ತಿನೇ ನರೇಂದ್ರ ಮೋದಿ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾಸ್ಟರ್ ಡ್ಯಾಮ್ ಅಸ್ಟ್ರಾಲಜರು ಹಿಂದೆ ನುಡಿದಿದ್ರು, India is become a powerful country ಆಗುತ್ತೆ ಮುಂದೆ ಅಂತ ಹೇಳಿದರು.
ಅಷ್ಟೇ. ಹೌದು.
ಅದು ಈಗ ನಡೀತಾ ಇರೋದೇ ಅದು ಅವನು ಹೇಳಿರೋ ಜ್ಯೋತಿಷ ಸತ್ಯ ಅಂತ ಹೇಳ್ತಾ ಇದ್ದೀನಿ. ಇದು ಮೋದಿ
ಹಾಗೆ ಆಗುತ್ತೆ,
ಮೋದಿ
ಮುಖಾಂತರ ಆಯ್ತಾ ಇರೋದು.
ಹಾಗೆ ಆಗುತ್ತೆ.
ಅವತಾರದಲ್ಲಿ.
ಹಾಂ, ಮೋದಿ ಅವತಾರ.